ತೀವ್ರ ತಪರಾಕಿ. arnab goswami ವಿರುದ್ಧ ಕೇಸ್ ಹಾಕಿದ್ದಕ್ಕೆ ಹೈಕೋರ್ಟ್ ಫುಲ್ ಗರಂ ಆಗಿದೆ. ಯಾವ ಸಾಕ್ಷ್ಯಾಧಾರದ ಮೇಲೆ ಕೇಸ್ ದಾಖಲಾಗಿದೆ ಅನ್ನೋದನ್ನ ಸ್ವತಃ ಕೋರ್ಟ್ ಪ್ರಶ್ನೆ ಮಾಡಿದೆ. ಜಡ್ಜ್ ಪ್ರಶ್ನೆಗೆ ಉತ್ತರ ನೀಡಿಲ್ಲ ಸರ್ಕಾರ, ಅಂದ್ರೆ ಸರ್ಕಾರದ ಪರ ವಕೀಲರು. ಹಾಗಾಗಿ ಹೈಕೋರ್ಟ್ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ತರಾಟೆಗೆ ತೆಗೆದುಕೊಂಡಿದೆ.
Republic Kannada editor in chief Arnab Goswami ಅವರ ವಿರುದ್ಧ ಸುಳ್ಳು ಕೇಸ್ ಹಾಕಿದ congress ಸರ್ಕಾರಕ್ಕೆ ಹೈಕೋರ್ಟ್ ಛೀಮಾರಿಯನ್ನ ಹಾಕಿದೆ. ಸೊ ಇದರಲ್ಲಿ ಏನಂತಂದ್ರೆ ಸೆಕ್ಷನ್ ಹಾಕಿರ್ತಕ್ಕಂಥದ್ದು ಅವರು 501 502 ಏನೋ ಹಾಕಿದ್ದಾರೆ.
ಹೌದು,
ಏನು ಅಂದ್ರೆ ಸಮುದಾಯಗಳ ನಡುವೆ ದ್ವೇಷ ಹರಡಿಸುವಂಥದ್ದನ್ನು ಇವ್ರು ಮಾಡ್ತಿದ್ದಾರೆ ಅಂತ. arnab goswami ಅವರು ಕೂತಿರ್ತಕ್ಕಂಥದ್ದು, ಅವ್ರು ಕೆಲಸ ಮಾಡೋದು ಡೆಲ್ಲಿನಲ್ಲಿ. republic Kannada ಮಾಡಿರ್ತಕ್ಕಂಥ ಯಾವುದೋ ಒಂದು ಸುದ್ದಿಯ ಕುರಿತ ಒಂದು ಚಿಕ್ಕ ಸುದ್ದಿ ಏನು ಅಂದ್ರೆ ಸಿಎಂ ಕನ್ವಾಯ್ ಹೋಗುವಾಗ ಆಂಬ್ಯುಲೆನ್ಸ್ ನ ತಡೆ ಹಿಡಿಯಲಾಗಿತ್ತು ಅನ್ನೋಂಥ ಒಂದು ಸುದ್ದಿ.
ಆಂಬ್ಯುಲೆನ್ಸ್ ವಿಚಾರ.
ಅದರಲ್ಲಿ ಫ್ಯಾಕ್ಚುಯಲ್ ಡಿಫರೆನ್ಸಸ್ ಇದ್ದಾಗ ಅದನ್ನ ಕೂಡ ನಾವು ವಾಪಸ್ ಮಾಡಿದೀವಿ, ಸುದ್ದಿ ಪ್ರಸಾರ ಮಾಡಿದೀವಿ.
ಹೌದು, ಸುದ್ದಿ ಪ್ರಸಾರ ಮಾಡಿದ್ದೀವಿ.
ಸೊ ಅದಕ್ಕೆ ಸಮುದಾಯಗಳ ನಡುವೆ ದ್ವೇಷ ಎಲ್ಲಿಂದ ಬರುತ್ತೆ? ಮೋಸ್ಟ್ಲಿ congress ಗೆ ಏನಾದ್ರೂ ದ್ವೇಷ ಇದೆಯೋ ಏನೋ ಗೊತ್ತಿಲ್ಲ ಯಾವ್ದಾದ್ರು ಕಾರಣಕ್ಕೆ. ಒಟ್ಟಾರೆ arnab goswami ಅವರದ್ದು ಭಾರತದ ಅಥವಾ ಅಂತಾರಾಷ್ಟ್ರೀಯ ಮಾಧ್ಯಮದಲ್ಲೂ ಅತಿ ದೊಡ್ಡ ಹೆಸರು. ಕೇವಲ ಆ ಕಾರಣಕ್ಕೋಸ್ಕರ ವೈಯಕ್ತಿಕ ದ್ವೇಷ ಇಟ್ಕೊಂಡು ಹೀಗೆ ಮಾಡಿದ್ರ ಅನ್ನೋ ಪ್ರಶ್ನೆ ಹೇಳುತ್ತೆ congress ಸರ್ಕಾರ. ಕೇವಲ ಫೋರ್ತ್ ಎಸ್ಟೇಟ್ ಅಂತ ನಾವು ಹೇಳ್ತೀವಲ್ಲ ಪ್ರಜಾಪ್ರಭುತ್ವದಲ್ಲಿ, ಹಾಗಾಗಿ ಈ ನಾಲ್ಕನೇ ಅಂಗದಲ್ಲಿ ಅತಿ ದೊಡ್ಡ ಹೆಸರು ಅನ್ನೋ ಕಾರಣಕ್ಕಾಗಿ ಅವರ ಹೆಸರನ್ನ ಎಳೆದು ತಂದ್ರ ಅಂತ. ಪಂಗಡವಾರು ವೈಷಮ್ಯ ಬಿತ್ತುವ ಯಾವ ಕೆಲಸನೂ ಕೂಡ republic Kannada ಮಾಡಿಲ್ಲ. ಈ ಕೇಸ್ನಲ್ಲಂತೂ ಅಂಥದ್ದೇನು ಇಲ್ವೇ ಇಲ್ಲ.
live ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ನಾಗರಾಜ್ ಅಪ್ಪಸಂದ್ರ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ನಾಗರಾಜ್, ಒಂದು ಕೇಸ್ಗೆ ಸಂಬಂಧಪಟ್ಟಂತೆ ಹೈಕೋರ್ಟ್ನಿಂದ ರಾಜ್ಯ ಸರ್ಕಾರಕ್ಕೆ ಛೀಮಾರಿ, ಎಕ್ಸಾಕ್ಟ್ಲಿ ಆಗಿರುವ ಬೆಳವಣಿಗೆ ಬಗ್ಗೆ ಮಾಹಿತಿ ಕೊಡೋದಾದ್ರೆ.
ಎಸ್ಪೆಷಲಿ ನಾಗರಾಜ್, ಅಬ್ಸರ್ವೇಷನ್ಸ್, ಕೋರ್ಟ್ ಏನು ಅಬ್ಸರ್ವೇಷನ್ಸ್ ಹೇಳಿದೆಯಲ್ಲ, ಚೆನ್ನಾಗಿ ತಪ್ರಾಕಿ ಕೊಟ್ಟಿದೆಯಲ್ಲ, ಅದೊಂಚೂರು ಓದಿ ಓದಿ ಹೇಳಿ ಏನು ಅಂತ.
ಶ್ರೀಲಕ್ಷ್ಮಿ, ಏನು Republic Network editor in chief Arnab Goswami ವಿರುದ್ಧ ಒಂದು ಕಳೆದ ವರ್ಷ ಪ್ರಕರಣವನ್ನ ದಾಖಲು ಮಾಡಲಾಗಿತ್ತು ಬೆಂಗಳೂರಿನ SJ park police ಠಾಣೆಯಲ್ಲಿ. ಈ ಒಂದು FIR ಅನ್ನ ರದ್ದುಗೊಳಿಸಬೇಕಂತೇಳಿ ನಾವು ಮಾಡಿದಂತ ಮನವಿಯನ್ನ ಹೈಕೋರ್ಟ್ ಏಕಸದಸ್ಯ ಪೀಠ ಎತ್ತಿ ಹಿಡಿದಿರ್ತಕ್ಕಂಥದ್ದು. ಈ ಒಂದು ಆದೇಶವನ್ನ ಅಂದ್ರೆ ರಾಜ್ಯ ಸರ್ಕಾರ ದಾಖಲಿಸಿದಂತ ಆ ಒಂದು FIR ಅನ್ನ ರದ್ದು ಮಾಡಬೇಕಾದ್ರೆ ಒಂದಷ್ಟು ವಿಚಾರಗಳನ್ನ ಜಸ್ಟಿಸ್ ಎಂ nagaprasanna ಅವರಿದ್ದಂತ ಹೈಕೋರ್ಟ್ ಏಕಸದಸ್ಯ ಪೀಠ ಬಹಳ ಸ್ಪಷ್ಟವಾಗಿ ಹೇಳಿದೆ. ಏನು ನೀವು ಎರಡು ಸಮುದಾಯಗಳ ನಡುವೆ ದ್ವೇಷವನ್ನ ಬಿತ್ತಲಿಕ್ಕೆ ಈ ಒಂದು ಪ್ರಯತ್ನವನ್ನ ಪಟ್ಟಿದ್ದೀರಿ ಅಂತೇಳಿ FIR ನಲ್ಲಿ ಉಲ್ಲೇಖವನ್ನ ಮಾಡಿದ್ದೀರಿ. ಇದಕ್ಕೆ ಸಂಬಂಧಿಸಿದಂತೆ ಏನು ಸಾಕ್ಷ್ಯಗಳಿದಾವೆ ಮತ್ತೆ ಅವು ಸುದ್ದಿ ಆಗಿ ಪ್ರಸಾರ ಆಗಿರ್ತಕ್ಕಂಥ ವಿಚಾರದಲ್ಲಿ ಯಾವ ಸಮುದಾಯಗಳ ನಡುವೆ ದ್ವೇಷ ಭಾವನೆ ಬರ್ತಾ ಇದೆ ಅನ್ನೋ ಒಂದು ಪ್ರಶ್ನೆಯನ್ನ ಹೈಕೋರ್ಟ್ ಏಕಸದಸ್ಯ ಪೀಠ ಎತ್ತಿರ್ತಕ್ಕಂಥದ್ದು ಇಲ್ಲಿ ಬಹಳ ಸ್ಪಷ್ಟವಾಗಿ ಗಮನಕ್ಕೆ ಬರ್ತಾ ಇದೆ.
ಏನು arnab goswami ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗ ಪತ್ರಿಕೋದ್ಯಮದಲ್ಲಿ ಒಂದು ದೊಡ್ಡ ಹೆಸರು ಅನ್ನೋ ಕಾರಣಕ್ಕೆ ಯಾವುದೋ ಒಂದು ಇದಲ್ಲದ ಬೇರೆ ಕಾರಣಕ್ಕೆ ಅವರನ್ನ ಈ ಒಂದು ಪ್ರಕರಣದಲ್ಲಿ ಎಳೆದುಕೊಂಡು ಬರಲಾಗಿದೆ ಅಂತೇಳಿ ಆ ಒಂದು 7 ಅಂಶಗಳನ್ನ ಜಸ್ಟಿಸ್ ಎಂ nagaprasanna ಏನು ನ್ಯಾಯಮೂರ್ತಿಗಳು ಉಲ್ಲೇಖ ಮಾಡಿರ್ತಕ್ಕಂಥದ್ದು. ಅದರಲ್ಲಿ ಈ ವಿಚಾರವನ್ನು ಹೇಳಿರ್ತಕ್ಕಂಥದ್ದು ಕೇವಲ arnab goswami ಒಂದು ದೊಡ್ಡ ಹೆಸರು ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗ ಪತ್ರಿಕೋದ್ಯಮದಲ್ಲಿ, ಈ ಕಾರಣಕ್ಕಾಗಿ ಅವರ ಹೆಸರನ್ನ ಎಳೆದುಕೊಂಡು ಬರಲಾಗಿದೆ. ಜೊತೆಗೆ ಏನಿದು ಅವ್ರ ಮೇಲೆ ಹಾಕಿರ್ತಕ್ಕಂಥ ಸೆಕ್ಷನ್ಗಳನ್ನ ಇದ್ದೇವೆ, ಇವು ನಾನ್ ಕಾಗ್ನಿಸಬಲ್. ನೀವು ಇದನ್ನ ಪ್ರಕರಣ ದಾಖಲಿಸಬೇಕಾದ್ರೆ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಇಂದ ಪೂರ್ವಾನುಮತಿಯನ್ನ ಪಡೆದುಕೊಳ್ಬೇಕಾಗಿತ್ತು. ಆದ್ರೆ ನೀವು ಇದ್ಯಾವುದನ್ನು ಪಾಲನೆ ಮಾಡಿಲ್ಲ. ಜೊತೆಗೆ ಏನು ರಿಪಬ್ಲಿಕ್ ಕನ್ನಡದಲ್ಲಿ ಒಂದು ಸುದ್ದಿ ಹೋಯ್ತು ಅಂತ ಹೇಳ್ತಾ ಇದ್ದೀರಿ, ಇದರ ಒಂದು ಪ್ರತಿನಿತ್ಯದ ಕಾರ್ಯ ಚಟುವಟಿಕೆಗಳಿರ್ಬೋದು ಅಥವಾ ಡೇ ಟು ಡೇ ಪ್ರೋಸೆಸ್ ಏನಿದೆ ಅದರಲ್ಲಿ arnab goswami ಎಲ್ಲೂ ಸಹ ಭಾಗಿಯಾಗಲ್ಲ. ಆದ್ರೂ ಯಾಕೆ ಅವರ ಹೆಸರನ್ನ ಎಳೆದು ತರಲಾಗಿದೆ ಅಂತೇಳಿ ಒಟ್ಟು 7 ಅಂಶಗಳನ್ನ ಉಲ್ಲೇಖ ಮಾಡಿ ರಾಜ್ಯ ಸರ್ಕಾರಕ್ಕೆ ಹೈಕೋರ್ಟ್ ಏಕ ಸದಸ್ಯ ಪೀಠ ಛೀಮಾರಿ ಹಾಕಿರ್ತಕ್ಕಂಥದ್ದು. ಶ್ರೀಲಕ್ಷ್ಮಿ,
ಓಕೆ, ಅದ್ರಲ್ಲಿ ಇನ್ನೊಂದು ಹೇಳ್ತಾರೆ ಅವರು, ಏನು ಅಂತಂದ್ರೆ ಕೋರ್ಟ್ನ ಸಮಯವನ್ನ ವೇಸ್ಟ್ ಮಾಡ್ತಾ ಇದ್ದೀರಿ ಅಂತ ಅಲ್ವಾ? ಇದು ಬಹಳ ಸತ್ಯ ಇದು. ಯಾಕಂದ್ರೆ ಬೇಕಾದಷ್ಟು ಬೇರೆ ನಿಜವಾದ ಕೇಸ್ಗಳು ಇದ್ದಾವೆ ಬೇರೆ ಬೇರೆ ಜನರದ್ದು. ಅಂಥದ್ರಲ್ಲಿ ಇಂಥದ್ದೊಂದು ಸುಳ್ಳು ಸೆಕ್ಷನ್ಗಳ ಮುಖಾಂತರ ಒಂದು ಕೇಸ್ ಹಾಕ್ಬಿಟ್ಟು ಸುಮ್ಮನೆ ದ್ವೇಷಕ್ಕೋಸ್ಕರನೋ ಮತ್ತಿನ್ನೇನೋ ಕಾರಣಕ್ಕೋಸ್ಕರನೋ ಪೂರ್ವಾಗ್ರಹದಿಂದಾಗಿ ಈ ತರ ಒಂದು ಕೇಸ್ ಹಾಕ್ಬಿಟ್ಟು ಕೋರ್ಟ್ನ ಸಮಯನ ವೇಸ್ಟ್ ಮಾಡಕ್ಕೆ ಇವ್ರಿಗೆ ಯಾರು ಪರ್ಮಿಷನ್ ಕೊಟ್ಟಿದ್ದಾರೆ ಅನ್ನುವಂಥದ್ದು. ಆಮೇಲೆ ಸುಮ್ಮನೆ ಒಂದು ನಿರ್ದಯವಾಗಿ ಒಂದು ಆರೋಪನ ಮಾಡ್ತಾ ಇರ್ತಕ್ಕಂಥದ್ದು, and only to settle other scores ಅಂತ ಹೇಳುತ್ತಾ ಇದ್ರಲ್ಲಿ ಬಹಳ ಮಾರ್ಮಿಕವಾಗಿ ತಪ್ರಾಕಿ ಕೊಟ್ಟಿದೆ, ಚಾಟಿಯೇಟ್ ಕೊಟ್ಟಿದೆ ಕೋರ್ಟ್. ನಾಗರಾಜ್, ಏನ್ ಹೇಳ್ತೀರಿ?
ಖಂಡಿತವಾಗ್ಲೂ ಶ್ರೀಲಕ್ಷ್ಮಿ, ಏನು ಓನ್ಲಿ ಬೇರೆ ಯಾವುದೋ ಒಂದು ಆದ್ರೆ ಬಹಳ ಸ್ಪಷ್ಟವಾಗಿ ಹೈಕೋರ್ಟ್ನ ಇದನ್ನ ಏನ್ ವಿಶ್ಲೇಷಣೆ ಮಾಡಿದ್ರೆ ಯಾವ ಒಂದು ಕಾರಣಕ್ಕೆ ಈ FIR ಅನ್ನ ದಾಖಲಿಸಲಾಗಿದೆ ಅನ್ನೋದಕ್ಕೆ ಬೇರೆ ವಿಚಾರಕ್ಕಾಗಿ ಒಂದು FIR ಅನ್ನ ದಾಖಲಿಸಲಾಗಿದೆ ಅಂದ್ರೆ ಏನು ಇರ್ತಕ್ಕಂಥ ಅಭಿವ್ಯಕ್ತಿ ಮತ್ತೆ ವಾಕ್ ಸ್ವಾತಂತ್ರ್ಯವನ್ನ ಹತ್ತಿಕ್ಕುವ ಉದ್ದೇಶದಿಂದಲೇ ಈ ಒಂದು FIR ನ ದಾಖಲಿಸಲಾಗಿದೆ ಅಂತೇಳಿ ಹೈಕೋರ್ಟ್ ಬಹಳ ಮಾರ್ಮಿಕವಾಗಿ ಈ ವಿಚಾರವನ್ನ ಒತ್ತಿ ಒತ್ತಿ ಹೇಳಿರ್ತಕ್ಕಂಥದ್ದು. ಜೊತೆಗೆ ಏನು 7 ಅಂಶಗಳನ್ನ ಉಲ್ಲೇಖ ಮಾಡ್ತಾರೆ ಹೈಕೋರ್ಟ್ ಏಕಸದಸ್ಯ ಪೀಠದ ನ್ಯಾಯಮೂರ್ತಿಗಳು, ಅಲ್ಲಿ ಎಲ್ಲೂ ಸಹ ಈ ಒಂದು FIR ದಾಖಲಾಗಿರೋದ್ರಿಂದ ಹಿಡಿದು FIR ದಾಖಲಾಗಿರೋದೇ ಒಂದು ಪ್ರಶ್ನಾತೀತ. ಯಾಕಂತಂದ್ರೆ ಈ ಒಂದು ನಾನ್ ಕಾಗ್ನಿಸಬಲ್ ಅಫೆನ್ಸ್ಗೆ ಸಂಬಂಧಿಸಿದಂತೆ FIR ದಾಖಲು ಮಾಡಬೇಕಾದ್ರೆ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಅಂದ್ರೆ ಪ್ರಾಥಮಿಕವಾಗಿ ಕೋರ್ಟ್ನಿಂದ ಪೂರ್ವಾನುಮತಿಯನ್ನು ಪಡೆದುಕೊಂಡು FIR ಅನ್ನ ದಾಖಲು ಮಾಡಬೇಕಾಗಿತ್ತು. ಆದ್ರೆ ಅದನ್ನ ಮಾಡಲ್ಲ. ಜೊತೆಗೆ ಅಲ್ಲಿ ಸುದ್ದಿ ಹೋಗಿರೋದಕ್ಕೂ ಮತ್ತೆ ನೀವು ಹಾಕಿರ್ತಕ್ಕಂಥ ಸೆಕ್ಷನ್ಗಳಿಗೂ ಯಾವುದೇ ಸಂಬಂಧ ಇಲ್ಲ. ಜೊತೆಗೆ ಏನು ಸುದ್ದಿ ಪ್ರಸಾರ ಆಗಿರ್ತಕ್ಕಂಥ ಸುದ್ದಿ ಸಂಸ್ಥೆಯ ಪ್ರತಿನಿತ್ಯದ ಅಥವಾ ಡೇ ಟು ಡೇ ಪ್ರೋಸೆಸ್ ಅಲ್ಲಿ arnab goswami ಪಾತ್ರ ಇರಲ್ಲ ಮತ್ತೆ ಅದರ ಜೊತೆ ಸಂಪರ್ಕ ಇರಲ್ಲ. ಇಂಥ ಸಂದರ್ಭದಲ್ಲಿ ಅವರ ಹೆಸರನ್ನ ಯಾವ ಕಾರಣಕ್ಕೆ ಎಳೆದು ತಂದಿದ್ದೀರಿ, ಇದರ ಹಿಂದೆ ಏನೋ ಉದ್ದೇಶ ಇದೆ ಅಂತೇಳಿ ಹೈಕೋರ್ಟ್ ಏನು ಅಭಿವ್ಯಕ್ತಿ ಮತ್ತೆ ವಾಕ್ ಸ್ವಾತಂತ್ರ್ಯವನ್ನ ರಿಪಬ್ಲಿಕ್ ಕನ್ನಡದನ್ನ ಹತ್ತಿಕ್ಕೋ ಒಂದು ಪ್ರಯತ್ನ ಆಗ್ತಾ ಇತ್ತು. ಇದನ್ನ ಬಹಳ ಮಾರ್ಮಿಕವಾಗಿ ತನ್ನ ಆದೇಶದಲ್ಲಿ ಬರ್ಸಿರ್ತಕ್ಕಂಥದ್ದು. ಶ್ರೀಲಕ್ಷ್ಮಿ.
Thank you Nagaraj.
ತಪರಾಕಿ. arnab goswami ವಿರುದ್ಧ ಕೇಸ್ ಹಾಕಿದ್ದಕ್ಕೆ ಹೈಕೋರ್ಟ್ ಫುಲ್ ಗರಂ ಆಗಿದೆ. ಯಾವ ಸಾಕ್ಷ್ಯಾಧಾರದ ಮೇಲೆ ಕೇಸ್ ದಾಖಲಾಗಿದೆ ಅನ್ನೋದನ್ನ ಸ್ವತಃ ಕೋರ್ಟ್ ಪ್ರಶ್ನೆ ಮಾಡಿದೆ. ಜಡ್ಜ್ ಪ್ರಶ್ನೆಗೆ ಉತ್ತರ ನೀಡಿಲ್ಲ ಸರ್ಕಾರ, ಅಂದ್ರೆ ಸರ್ಕಾರದ ಪರ ವಕೀಲರು. ಹಾಗಾಗಿ ಹೈಕೋರ್ಟ್ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ತರಾಟೆಗೆ ತೆಗೆದುಕೊಂಡಿದೆ.
Republic Kannada editor in chief Arnab Goswami ಅವರ ವಿರುದ್ಧ ಸುಳ್ಳು ಕೇಸ್ ಹಾಕಿದ congress ಸರ್ಕಾರಕ್ಕೆ ಹೈಕೋರ್ಟ್ ಛೀಮಾರಿಯನ್ನ ಹಾಕಿದೆ. ಸೊ ಇದರಲ್ಲಿ ಏನಂತಂದ್ರೆ ಸೆಕ್ಷನ್ ಹಾಕಿರ್ತಕ್ಕಂಥದ್ದು ಅವರು 501 502 ಏನೋ ಹಾಕಿದ್ದಾರೆ.
ಹೌದು,
ಏನು ಅಂದ್ರೆ ಸಮುದಾಯಗಳ ನಡುವೆ ದ್ವೇಷ ಹರಡಿಸುವಂಥದ್ದನ್ನು ಇವ್ರು ಮಾಡ್ತಿದ್ದಾರೆ ಅಂತ. arnab goswami ಅವರು ಕೂತಿರ್ತಕ್ಕಂಥದ್ದು, ಅವ್ರು ಕೆಲಸ ಮಾಡೋದು ಡೆಲ್ಲಿನಲ್ಲಿ. republic Kannada ಮಾಡಿರ್ತಕ್ಕಂಥ ಯಾವುದೋ ಒಂದು ಸುದ್ದಿಯ ಕುರಿತ ಒಂದು ಚಿಕ್ಕ ಸುದ್ದಿ ಏನು ಅಂದ್ರೆ ಸಿಎಂ ಕನ್ವಾಯ್ ಹೋಗುವಾಗ ಆಂಬ್ಯುಲೆನ್ಸ್ ನ ತಡೆ ಹಿಡಿಯಲಾಗಿತ್ತು ಅನ್ನೋಂಥ ಒಂದು ಸುದ್ದಿ.
ಆಂಬ್ಯುಲೆನ್ಸ್ ವಿಚಾರ.
ಅದರಲ್ಲಿ ಫ್ಯಾಕ್ಚುಯಲ್ ಡಿಫರೆನ್ಸಸ್ ಇದ್ದಾಗ ಅದನ್ನ ಕೂಡ ನಾವು ವಾಪಸ್ ಮಾಡಿದೀವಿ, ಸುದ್ದಿ ಪ್ರಸಾರ ಮಾಡಿದೀವಿ.
ಹೌದು, ಸುದ್ದಿ ಪ್ರಸಾರ ಮಾಡಿದ್ದೀವಿ
ಸೊ ಅದಕ್ಕೆ ಸಮುದಾಯಗಳ ನಡುವೆ ದ್ವೇಷ ಎಲ್ಲಿಂದ ಬರುತ್ತೆ? ಮೋಸ್ಟ್ಲಿ congress ಗೆ ಏನಾದ್ರೂ ದ್ವೇಷ ಇದೆಯೋ ಏನೋ ಗೊತ್ತಿಲ್ಲ ಯಾವ್ದಾದ್ರು ಕಾರಣಕ್ಕೆ. ಒಟ್ಟಾರೆ arnab goswami ಅವರದ್ದು ಭಾರತದ ಅಥವಾ ಅಂತಾರಾಷ್ಟ್ರೀಯ ಮಾಧ್ಯಮದಲ್ಲೂ ಅತಿ ದೊಡ್ಡ ಹೆಸರು. ಕೇವಲ ಆ ಕಾರಣಕ್ಕೋಸ್ಕರ ವೈಯಕ್ತಿಕ ದ್ವೇಷ ಇಟ್ಕೊಂಡು ಹೀಗೆ ಮಾಡಿದ್ರ ಅನ್ನೋ ಪ್ರಶ್ನೆ ಹೇಳುತ್ತೆ congress ಸರ್ಕಾರ. ಕೇವಲ ಫೋರ್ತ್ ಎಸ್ಟೇಟ್ ಅಂತ ನಾವು ಹೇಳ್ತೀವಲ್ಲ ಪ್ರಜಾಪ್ರಭುತ್ವದಲ್ಲಿ, ಹಾಗಾಗಿ ಈ ನಾಲ್ಕನೇ ಅಂಗದಲ್ಲಿ ಅತಿ ದೊಡ್ಡ ಹೆಸರು ಅನ್ನೋ ಕಾರಣಕ್ಕಾಗಿ ಅವರ ಹೆಸರನ್ನ ಎಳೆದು ತಂದ್ರ ಅಂತ. ಪಂಗಡವಾರು ವೈಷಮ್ಯ ಬಿತ್ತುವ ಯಾವ ಕೆಲಸನೂ ಕೂಡ republic Kannada ಮಾಡಿಲ್ಲ. ಈ ಕೇಸ್ನಲ್ಲಂತೂ ಅಂಥದ್ದೇನು ಇಲ್ವೇ ಇಲ್ಲ.
live. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ನಾಗರಾಜ್ ಅಪ್ಪಸಂದ್ರ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ನಾಗರಾಜ್, ಒಂದು ಕೇಸ್ಗೆ ಸಂಬಂಧಪಟ್ಟಂತೆ ಹೈಕೋರ್ಟ್ನಿಂದ ರಾಜ್ಯ ಸರ್ಕಾರಕ್ಕೆ ಛೀಮಾರಿ, ಎಕ್ಸಾಕ್ಟ್ಲಿ ಆಗಿರುವ ಬೆಳವಣಿಗೆ ಬಗ್ಗೆ ಮಾಹಿತಿ ಕೊಡೋದಾದ್ರೆ.
ಎಸ್ಪೆಷಲಿ ನಾಗರಾಜ್, ಅಬ್ಸರ್ವೇಷನ್ಸ್, ಕೋರ್ಟ್ ಏನು ಅಬ್ಸರ್ವೇಷನ್ಸ್ ಹೇಳಿದೆಯಲ್ಲ, ಚೆನ್ನಾಗಿ ತಪ್ರಾಕಿ ಕೊಟ್ಟಿದೆಯಲ್ಲ, ಅದೊಂಚೂರು ಓದಿ ಓದಿ ಹೇಳಿ ಏನು ಅಂತ.
ಶ್ರೀಲಕ್ಷ್ಮಿ, ಏನು Republic Network editor in chief Arnab Goswami ವಿರುದ್ಧ ಒಂದು ಕಳೆದ ವರ್ಷ ಪ್ರಕರಣವನ್ನ ದಾಖಲು ಮಾಡಲಾಗಿತ್ತು ಬೆಂಗಳೂರಿನ SJ park police ಠಾಣೆಯಲ್ಲಿ. ಈ ಒಂದು FIR ಅನ್ನ ರದ್ದುಗೊಳಿಸಬೇಕಂತೇಳಿ ನಾವು ಮಾಡಿದಂತ ಮನವಿಯನ್ನ ಹೈಕೋರ್ಟ್ ಏಕಸದಸ್ಯ ಪೀಠ ಎತ್ತಿ ಹಿಡಿದಿರ್ತಕ್ಕಂಥದ್ದು. ಈ ಒಂದು ಆದೇಶವನ್ನ ಅಂದ್ರೆ ರಾಜ್ಯ ಸರ್ಕಾರ ದಾಖಲಿಸಿದಂತ ಆ ಒಂದು FIR ಅನ್ನ ರದ್ದು ಮಾಡಬೇಕಾದ್ರೆ ಒಂದಷ್ಟು ವಿಚಾರಗಳನ್ನ ಜಸ್ಟಿಸ್ ಎಂ nagaprasanna ಅವರಿದ್ದಂತ ಹೈಕೋರ್ಟ್ ಏಕಸದಸ್ಯ ಪೀಠ ಬಹಳ ಸ್ಪಷ್ಟವಾಗಿ ಹೇಳಿದೆ. ಏನು ನೀವು ಎರಡು ಸಮುದಾಯಗಳ ನಡುವೆ ದ್ವೇಷವನ್ನ ಬಿತ್ತಲಿಕ್ಕೆ ಈ ಒಂದು ಪ್ರಯತ್ನವನ್ನ ಪಟ್ಟಿದ್ದೀರಿ ಅಂತೇಳಿ FIR ನಲ್ಲಿ ಉಲ್ಲೇಖವನ್ನ ಮಾಡಿದ್ದೀರಿ. ಇದಕ್ಕೆ ಸಂಬಂಧಿಸಿದಂತೆ ಏನು ಸಾಕ್ಷ್ಯಗಳಿದಾವೆ ಮತ್ತೆ ಅವು ಸುದ್ದಿ ಆಗಿ ಪ್ರಸಾರ ಆಗಿರ್ತಕ್ಕಂಥ ವಿಚಾರದಲ್ಲಿ ಯಾವ ಸಮುದಾಯಗಳ ನಡುವೆ ದ್ವೇಷ ಭಾವನೆ ಬರ್ತಾ ಇದೆ ಅನ್ನೋ ಒಂದು ಪ್ರಶ್ನೆಯನ್ನ ಹೈಕೋರ್ಟ್ ಏಕಸದಸ್ಯ ಪೀಠ ಎತ್ತಿರ್ತಕ್ಕಂಥದ್ದು ಇಲ್ಲಿ ಬಹಳ ಸ್ಪಷ್ಟವಾಗಿ ಗಮನಕ್ಕೆ ಬರ್ತಾ ಇದೆ.
ಏನು arnab goswamiಯವರು ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗ ಪತ್ರಿಕೋದ್ಯಮದಲ್ಲಿ ಒಂದು ದೊಡ್ಡ ಹೆಸರು ಅನ್ನೋ ಕಾರಣಕ್ಕೆ ಯಾವುದೋ ಒಂದು ಇದಲ್ಲದ ಬೇರೆ ಕಾರಣಕ್ಕೆ ಅವರನ್ನ ಈ ಒಂದು ಪ್ರಕರಣದಲ್ಲಿ ಎಳೆದುಕೊಂಡು ಬರಲಾಗಿದೆ ಅಂತೇಳಿ ಆ ಒಂದು 7 ಅಂಶಗಳನ್ನ ಜಸ್ಟಿಸ್ ಎಂ nagaprasanna ಏನು ನ್ಯಾಯಮೂರ್ತಿಗಳು ಉಲ್ಲೇಖ ಮಾಡಿರ್ತಕ್ಕಂಥದ್ದು. ಅದರಲ್ಲಿ ಈ ವಿಚಾರವನ್ನು ಹೇಳಿರ್ತಕ್ಕಂಥದ್ದು ಕೇವಲ arnab goswamiಯವರ ಒಂದು ದೊಡ್ಡ ಹೆಸರು ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗ ಪತ್ರಿಕೋದ್ಯಮದಲ್ಲಿ, ಈ ಕಾರಣಕ್ಕಾಗಿ ಅವರ ಹೆಸರನ್ನ ಎಳೆದುಕೊಂಡು ಬರಲಾಗಿದೆ. ಜೊತೆಗೆ ಏನಿದು ಅವ್ರ ಮೇಲೆ ಹಾಕಿರ್ತಕ್ಕಂಥ ಸೆಕ್ಷನ್ಗಳನ್ನ ಇದ್ದೇವೆ, ಇವು ನಾನ್ ಕಾಗ್ನಿಸಬಲ್. ನೀವು ಇದನ್ನ ಪ್ರಕರಣ ದಾಖಲಿಸಬೇಕಾದ್ರೆ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಇಂದ ಪೂರ್ವಾನುಮತಿಯನ್ನ ಪಡೆದುಕೊಳ್ಬೇಕಾಗಿತ್ತು. ಆದ್ರೆ ನೀವು ಇದ್ಯಾವುದನ್ನು ಪಾಲನೆ ಮಾಡಿಲ್ಲ. ಜೊತೆಗೆ ಏನು ರಿಪಬ್ಲಿಕ್ ಕನ್ನಡದಲ್ಲಿ ಒಂದು ಸುದ್ದಿ ಹೋಯ್ತು ಅಂತ ಹೇಳ್ತಾ ಇದ್ದೀರಿ, ಇದರ ಒಂದು ಪ್ರತಿನಿತ್ಯದ ಕಾರ್ಯ ಚಟುವಟಿಕೆಗಳಿರ್ಬೋದು ಅಥವಾ ಡೇ ಟು ಡೇ ಪ್ರೋಸೆಸ್ ಏನಿದೆ ಅದರಲ್ಲಿ arnab goswami ಎಲ್ಲೂ ಸಹ ಭಾಗಿಯಾಗಲ್ಲ. ಆದ್ರೂ ಯಾಕೆ ಅವರ ಹೆಸರನ್ನ ಎಳೆದು ತರಲಾಗಿದೆ ಅಂತೇಳಿ ಒಟ್ಟು 7 ಅಂಶಗಳನ್ನ ಉಲ್ಲೇಖ ಮಾಡಿ ರಾಜ್ಯ ಸರ್ಕಾರಕ್ಕೆ ಹೈಕೋರ್ಟ್ ಏಕಸದಸ್ಯ ಪೀಠ ಛೀಮಾರಿ ಹಾಕಿರ್ತಕ್ಕಂಥದ್ದು. ಶ್ರೀಲಕ್ಷ್ಮಿ,
ಓಕೆ, ಅದ್ರಲ್ಲಿ ಇನ್ನೊಂದು ಹೇಳ್ತಾರೆ ಅವರು, ಏನು ಅಂತಂದ್ರೆ ಕೋರ್ಟ್ನ ಸಮಯವನ್ನ ವೇಸ್ಟ್ ಮಾಡ್ತಾ ಇದ್ದೀರಿ ಅಂತ ಅಲ್ವಾ? ಇದು ಬಹಳ ಸತ್ಯ ಇದು. ಯಾಕಂದ್ರೆ ಬೇಕಾದಷ್ಟು ಬೇರೆ ನಿಜವಾದ ಕೇಸ್ಗಳು ಇದ್ದಾವೆ ಬೇರೆ ಬೇರೆ ಜನರದ್ದು, ಅಂಥದ್ರಲ್ಲಿ ಇಂಥದ್ದೊಂದು ಸುಳ್ಳು ಸೆಕ್ಷನ್ಗಳ ಮುಖಾಂತರ ಒಂದು ಕೇಸ್ ಹಾಕ್ಬಿಟ್ಟು ಸುಮ್ಮನೆ ದ್ವೇಷಕ್ಕೋಸ್ಕರನೋ ಮತ್ತಿನ್ನೇನೋ ಕಾರಣಕ್ಕೋಸ್ಕರನೋ ಪೂರ್ವಾಗ್ರಹದಿಂದಾಗಿ ಈ ತರ ಒಂದು ಕೇಸ್ ಹಾಕ್ಬಿಟ್ಟು ಕೋರ್ಟ್ನ ಸಮಯನ ವೇಸ್ಟ್ ಮಾಡಕ್ಕೆ ಇವ್ರಿಗೆ ಯಾರು ಪರ್ಮಿಷನ್ ಕೊಟ್ಟಿದ್ದಾರೆ ಅನ್ನುವಂಥದ್ದು. ಆಮೇಲೆ ಸುಮ್ಮನೆ ಒಂದು ನಿರ್ದಯವಾಗಿ ಒಂದು ಆರೋಪನ ಮಾಡ್ತಾ ಇರ್ತಕ್ಕಂಥದ್ದು, and only to settle other scores ಅಂತ ಹೇಳುತ್ತಾ ಇದ್ರಲ್ಲಿ ಬಹಳ ಮಾರ್ಮಿಕವಾಗಿ ತಪ್ರಾಕಿ ಕೊಟ್ಟಿದೆ, ಚಾಟಿಯೇಟ್ ಕೊಟ್ಟಿದೆ ಕೋರ್ಟ್. ನಾಗರಾಜ್, ಏನ್ ಹೇಳ್ತೀರಿ?
ಖಂಡಿತವಾಗ್ಲೂ ಶ್ರೀಲಕ್ಷ್ಮಿ, ಏನು ಓನ್ಲಿ ಬೇರೆ ಯಾವುದೋ ಒಂದು ಆದ್ರೆ ಬಹಳ ಸ್ಪಷ್ಟವಾಗಿ ಹೈಕೋರ್ಟ್ನ ಇದನ್ನ ಏನ್ ವಿಶ್ಲೇಷಣೆ ಮಾಡಿದ್ರೆ ಯಾವ ಒಂದು ಕಾರಣಕ್ಕೆ ಈ FIR ಅನ್ನ ದಾಖಲಿಸಲಾಗಿದೆ ಅನ್ನೋದಕ್ಕೆ ಬೇರೆ ವಿಚಾರಕ್ಕಾಗಿ ಒಂದು FIR ಅನ್ನ ದಾಖಲಿಸಲಾಗಿದೆ ಅಂದ್ರೆ ಏನು ಇರ್ತಕ್ಕಂಥ ಅಭಿವ್ಯಕ್ತಿ ಮತ್ತೆ ವಾಕ್ ಸ್ವಾತಂತ್ರ್ಯವನ್ನ ಹತ್ತಿಕ್ಕುವ ಉದ್ದೇಶದಿಂದಲೇ ಈ ಒಂದು FIR ನ ದಾಖಲಿಸಲಾಗಿದೆ ಅಂತೇಳಿ ಹೈಕೋರ್ಟ್ ಬಹಳ ಮಾರ್ಮಿಕವಾಗಿ ಈ ವಿಚಾರವನ್ನ ಒತ್ತಿ ಒತ್ತಿ ಹೇಳಿರ್ತಕ್ಕಂಥದ್ದು. ಜೊತೆಗೆ ಏನು 7 ಅಂಶಗಳನ್ನ ಉಲ್ಲೇಖ ಮಾಡ್ತಾರೆ ಹೈಕೋರ್ಟ್ ಏಕಸದಸ್ಯ ಪೀಠದ ನ್ಯಾಯಮೂರ್ತಿಗಳು, ಅಲ್ಲಿ ಎಲ್ಲೂ ಸಹ ಈ ಒಂದು FIR ದಾಖಲಾಗಿರೋದ್ರಿಂದ ಹಿಡಿದು FIR ದಾಖಲಾಗಿರೋದೇ ಒಂದು ಪ್ರಶ್ನಾತೀತ. ಯಾಕಂತಂದ್ರೆ ಈ ಒಂದು ನಾನ್ ಕಾಗ್ನಿಸಬಲ್ ಅಫೆನ್ಸ್ಗೆ ಸಂಬಂಧಿಸಿದಂತೆ FIR ದಾಖಲು ಮಾಡಬೇಕಾದ್ರೆ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಅಂದ್ರೆ ಪ್ರಾಥಮಿಕವಾಗಿ ಕೋರ್ಟ್ನಿಂದ ಪೂರ್ವಾನುಮತಿಯನ್ನು ಪಡೆದುಕೊಂಡು FIR ಅನ್ನ ದಾಖಲು ಮಾಡಬೇಕಾಗಿತ್ತು. ಆದ್ರೆ ಅದನ್ನ ಮಾಡಲ್ಲ. ಜೊತೆಗೆ ಅಲ್ಲಿ ಸುದ್ದಿ ಹೋಗಿರೋದಕ್ಕೂ ಮತ್ತೆ